ನಮಸ್ಕಾರ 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 ನಾನು ಗೊತ್ತಲ್ಲ ಚಟಾಪಟ ಚಂದ್ರು ಸರ್ ಇವತ್ತೊಂದು ಕೆರೆಪೇಟೆ ಅಂತ ಒಂದು ಉತ್ತಮ ಚಿತ್ರ ಅಂತ ಹೇಳಿದ್ರು ಅಂತ ನಾನು ಓರಿಯನ್ ಮಾಲಲ್ಲಿ ಆ ಪಿಕ್ಚರ್ ನೋಡಲು ಹೋದೆ ಹೋದರೆ ಆ ಪಿಚ್ಚರ್ ಸರ್ ಆ ಹೀರೋ ಆ ಪರ್ಫಾರ್ಮೆನ್ಸು ಆಮೇಲೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸಲ್ಲಿರೋಲ್ಲ ಗಿಚ್ಚಿ ಗಿಚ್ಚಿಗಿಲಿ ಮಾಡ್ತಾ ಇದ್ದಾರೆ ಅವ್ರನ್ನೆಲ್ಲ ನೋಡಿಬಿಟ್ಟು ಆ ಪಿಕ್ಚರ್ ಕತೆ ನೋಡಿಬಿಟ್ಟು ಆ ಕ್ಲೈಮ್ಯಾಕ್ಸು ಆ ಅನ್ಸ್ಬಿಡ್ತು ಸರ್ ಅದೆಲ್ಲ ನೋಡಿಬಿಟ್ಟು ಪಿಚ್ಚರ್ ನೋಡಿ ಹೊರಗಡೆ ತಿರುಗ್ತೀನಿ ಹಿಂದೆಗಡೆ ತಿರುಗ್ತೀನಿ ಜನನೇ ಇಲ್ಲ ಸರ್ ಇಂಥ ಒಂದು ಒಳ್ಳೆ ಚಿತ್ರಕ್ಕೆ ಪ್ರೋತ್ಸಾಹ ಕೊಡಿ ಇಂತಿಂಥ ಕಥೆ ಮಾಡ್ತಾ ಇರ್ತಾರೆ ಒಬ್ಬ ಉತ್ತಮ ನಿರ್ದೇಶಕರು ಇರ್ತಾರೆ ಉತ್ತಮ ಕಥೆಗಾರರಿರ್ತಾರೆ ಉತ್ತಮವಾದ ಹೊಸ ಹೊಸ ಕಲಾವಿದರು ಇವರಿಗೆಲ್ಲ ನೀವು ಬೆನ್ನೆಲುಬಾಗಿ ನಿಲ್ಲಬೇಕು ಕನ್ನಡ ಜನ ಪ್ರೋತ್ಸಾಹ ಕೊಡಿ ಒಳ್ಳೆಯ ಚಿತ್ರ ಎಂಥ ಚಿತ್ರ ಅಂದರೆ ನಾನು ಭಾಳ ದಿನದ ನಂತರ ಒಂದು ಒಳ್ಳೆಯ ಹಳ್ಳಿ ಸೊಗಡಿನ ಚಿತ್ರವನ್ನು ನಾನು ನೋಡಿದೆ ನನಗೆ ಭಾಳ ಖುಷಿಯಾಯಿತು ಒಳ್ಳೊಳ್ಳೆ ಕಲಾವಿದರುಗಳು ಮಾಡಿದ್ದಾರೆ ಒಳ್ಳೊಳ್ಳೆ ಕಥೆ ಮಾಡಿದ್ದಾರೆ ಅವ್ರಿಗೆಲ್ಲ ಪ್ರೋತ್ಸಾಹ ಮಾಡಿ ಹೊಸ ಪಿಚ್ಚರು ಅಂತ ಅನ್ನೋದಲ್ಲ ನಾಲ್ಕು ಜನ ಚೆನ್ನಾಗಿದೆ ಅಂದರೆ ಕನ್ನಡ ಪಿಕ್ಚರ್ಗೆ ಪ್ರೋತ್ಸಾಹ ಕೊಡಿ ಕೆರೆ ಭೇಟಿ ಚಿತ್ರವನ್ನು ನೋಡಿ ನೀವು ಆ ಪ್ರೇಕ್ಷಕರೆಲ್ಲ ಬನ್ನಿ ಚಿತ್ರಮಂದಿರ ತುಂಬಿಸಿ ಅದಾದಮೇಲೆ ನನಗೂ ಒಂದು ಖುಷಿ ಪಿಕ್ಚರ್ ನಾನು ನೋಡಿದೆ ಅಂತಲ್ಲ ನೀವು ನೋಡಿ ನೀವು ಆದಮೇಲೆ ನಾನು ಹೇಳಿ ಸರಿನಾ ತಪ್ಪಾ ಅಂತೇಳಿ ಇಲ್ಲಿ ಯಾವುದೂ ಇಲ್ಲ ಒಳ್ಳೆ ಕತೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ನೋಡಿ ಮನ್ಮೋರ್ ಅನ್ನಿ ಏನಂತೀರಾ